ಓ ಕಾಶ್ಮೀರಿ ಪ್ರಜೆಗಳೇ, ನನ್ನನ್ನು ಕ್ಷಮಿಸಿಬಿಡಿ. ಸತತ 19 ವರ್ಷಗಳ ಕಾಲ ಎಲ್ಲ ವಿಪ್ಲವಗಳನ್ನು ಮೆಟ್ಟಿ ನಿಂತು ಅತ್ಯಂತ ಪ್ರಾಮಾಣಿಕತೆಯಿಂದ, ನ್ಯಾಯದಿಂದ, ಧೈರ್ಯದಿಂದ ನನ್ನ ಶಕ್ತಿ ಮೀರಿ ಆಳ್ವಿಕೆ ನಡೆಸಿದ್ದೇನೆ. ಆದರೆ ಇಂದು ಈ ನೆಲವನ್ನು ರಕ್ಷಿಸುವಲ್ಲಿ ನಾನು ಸೋತು ಹೋಗಿದ್ದೇನೆ. ರಾಜಾಶ್ರಯದ ನೆರಳಿನಲ್ಲೇ ವಿಶ್ವಾಸಘಾತುಕತನ ಬೆಳೆಯುತ್ತದೆ ಎಂಬುದಕ್ಕೆ ಈ ಶಂಶುದ್ದೀನ್ ಶಾಮೀರ್ನೇ ಸಾಕ್ಷಿ. ಅನ್ನ ತಿಂದ ಅರಮನೆಗೆ ಈತ ನಂಬಿಕೆ ದ್ರೋಹ ಮಾಡಿದಾಗಲೂ ಈ ನೆಲದ ರಾಣಿ ರಕ್ತಸಿಕ್ತ ಕೈಗಳಿಂದಲೇ ಶಾಂತಿಯನ್ನ ಹಿಡಿದು ನಿಂತಿದ್ದಳು ಎಂಬುದು ಮುಂದಿನ ಪೀಳಿಗೆಗೂ ತಿಳಿಯಲಿ. ನಾನು ನಂಬಿದವರೇ ಕೈಕೊಟ್ಟು ಓಡಿ ಹೋದಾಗ ಏಕಾಂಗಿಯಾಗಿ ಈ ರಾಣಿ ಅದೆಷ್ಟು ಧೈರ್ಯವಾಗಿ ನಿಂತಿದ್ದಳು ಎಂಬುದನ್ನ ಅವರೂ ಅರಿಯಲಿ. ಜುಲ್ಜು ಎಂಬ ದಾಳಿಕೋರನ ಹೊಡೆತ ತಿಂದು ಕಾಶ್ಮೀರಕ್ಕೆ ಓಡಿ ಬಂದಿದ್ದ ರಿಂಚಿನ್ ಆಶ್ರಯ ನೀಡಿದ್ದ ತನ್ನ ತಂದೆಯನ್ನೇ ನಿರ್ದಯವಾಗಿ ಕೊಂದು ಬಿಟ್ಟ. ವಿದ್ರೋಹಿಗಳ ಜೊತೆ ಇಸ್ಲಾಂ ಅಪ್ಪಿಕೊಂಡು ತಾನೇ ಸಿಂಹಾಸನ ಏರಿಬಿಟ್ಟ. ಕಾಶ್ಮೀರದ ಮುತ್ತು ಎಂದು ಹಾಡಿ ಹೊಗಳಿ ನನ್ನನ್ನ ಕೈ ಹಿಡಿದಿದ್ದ ರಿಂಚನ್ ಕೂಡ ಈ ಲೋಕದಿಂದಲೇ ನಿರ್ಗಮಿಸಿಬಿಟ್ಟ. ನನ್ನ ನಂಬಿಕಸ್ಥ ಆಸ್ಥಾನಿಕ ಎನಿಸಿಕೊಂಡಿದ್ದ ಶಂಶುದ್ದೀನ್ ಶಾಮೀರ್ ಈಗ ನನ್ನ ಬೆನ್ನಿಗೇ ಇರಿದು ಬಿಟ್ಟಿದ್ದಾನೆ. ವಿದ್ರೋಹದ ಉರಿಯಲ್ಲಿ ಬೆಂದು ಬದುಕುವುದಕ್ಕಿಂತಲೂ ಸಾವೇ ಲೇಸು. ಲೋಹರ್ ವಂಶದ ರಾಣಿಯೊಬ್ಬಳ ವೀರೋಚಿತ ಸಾವನ್ನ ಈ ಜಗತ್ತು ಸದಾಕಾಲ ನೆನಪಿಟ್ಟುಕೊಳ್ಳಬೇಕು. ನನ್ನ ಸಾವಿನೊಂದಿಗೆ ಈ ಕಣಿವೆ ರಾಜ್ಯದಲ್ಲಿ ವಂಚಕರೂ ಮಣ್ಣಾಗಲಿ. ಇತಿ ನಿಮ್ಮ ಪ್ರೀತಿಯ ರಾಣಿ ಕೋಟಾದೇವಿ.